ಹಾಯ್, ನಮಸ್ಕಾರ, welcome to my channel. ಗೆಳೆಯರೆ, ಇವತ್ತು ಭಗವದ್ಗೀತೆ ಬಗ್ಗೆ ಸಣ್ಣದಾಗಿ ತಿಳಿದುಕೊಳ್ಳೋಣ. ಗೆಳೆಯರೆ, ನೀವು ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಯಾಕಂದರೆ ಭಗವದ್ಗೀತೆಯ ಸಾರವನ್ನು ವ್ಯವಹಾರ ಕ್ಷೇತ್ರದಲ್ಲಿ ಹೇಗೆ ಅಳವಡಿಸಿಕೊಳ್ಳಬಹುದು ಅನ್ನೋದನ್ನು ನಾವು ತಿಳಿಸೋಕೆ ಹೊರಟಿದ್ದೀವಿ. ದಯಮಾಡಿ ನಮಗೆ ಬೆಂಬಲವಾಗಿ ನಿಲ್ಲಿ. ಭಗವದ್ಗೀತೆ ಬಗ್ಗೆ ಹಲವಾರು ಸುಳ್ಳುಗಳು, ತಪ್ಪು ಕಲ್ಪನೆಗಳನ್ನ ಹರಡಲಾಗಿದೆ. ಉದಾಹರಣೆಗೆ, ಭಗವದ್ಗೀತೆಯನ್ನ ದೇವ್ರ ಮನೆಯಲ್ಲಿಟ್ಟು ಪೂಜಿಸೋ ಗ್ರಂಥ ಅಂತಾರೆ. ಭಗವದ್ಗೀತೆ ಜಾತಿ ಪದ್ಧತಿಯನ್ನ ಹುಟ್ಟು ಹಾಕಿದ ಗ್ರಂಥ. ಭಗವದ್ಗೀತೆ ಓದಿದ್ರೆ ಸನ್ಯಾಸಿಗಳಾಗ್ತಾರೆ. ಭಗವದ್ಗೀತೆ ಹೆಂಗಸರು ಓದಲೇಬಾರದು. ಭಗವದ್ಗೀತೆ ಕೇವಲ ಹಿಂದೂಗಳ ಧರ್ಮ ಗ್ರಂಥ. ಈ ರೀತಿ ಅನೇಕ ಸುಳ್ಳುಗಳನ್ನ, ಆಪಾದನೆಗಳನ್ನ ಈ ಗ್ರಂಥದ ಮೇಲೆ ಮಾಡ್ತಾರೆ. ಇದ್ರ ಬಗ್ಗೆ ಮುಂದೆ ತಿಳಿದುಕೊಳ್ಳೋಣ. ಗೆಳೆಯರೆ, ಸನಾತನ ಧರ್ಮದ ಪ್ರಕಾರ ಎಲ್ಲ ಜೀವಿಗಳು ಆ ಭಗವಂತನಿಂದ ಸೃಷ್ಟಿಸಲ್ಪಟ್ಟವು ಅಂತ ನಾವು ತಿಳ್ಕೊಂಡಿದ್ದೀವಿ. ಅವುಗಳಲ್ಲಿ ಮನುಷ್ಯ ಜಾತಿಯು ಒಂದು. ಈ ಮನುಷ್ಯ ಜಾತಿಗೆ ಹೇಗೆ ಜೀವನ ನಡೆಸಬೇಕು ಅಂತ ತಿಳಿಸ್ಕೊಡೋ ಗ್ರಂಥನೇ ಭಗವದ್ಗೀತೆ ಅಂತ ನಾವು ಸಣ್ಣದಾಗಿ ತಿಳ್ಕೊತೀವಿ. ಸುಮಾರು ಐದು ಸಾವಿರ ವರ್ಷಗಳ ಹಿಂದೆ ಯುದ್ಧ ಭೂಮಿಯಲ್ಲಿ ಅರ್ಜುನನಿಗೆ ಶ್ರೀಕೃಷ್ಣ ಪರಮಾತ್ಮನು ಬೋಧಿಸಿದ ಜೀವನದ ಪಾಠವೇ ಭಗವದ್ಗೀತೆ. ಧೃತರಾಷ್ಟ್ರ ಮತ್ತು ಸಂಜಯರ ನಡುವಿನ ಸಂಭಾಷಣೆಯ ಮೂಲಕ ವೇದವ್ಯಾಸರು ಈ ಗ್ರಂಥವನ್ನ ಗಣಪತಿಯ ಕೈಯಲ್ಲಿ ಬರೆಸುವ ಮೂಲಕ ನಮಗೆಲ್ಲ ದೊರಕುವಂತೆ ಮಾಡಿದರು ಅಂತ ನಾವು ತಿಳಿದುಕೊಂಡಿದ್ದೀವಿ. ಭಗವಂತ ಮನುಷ್ಯನಿಗಾಗಿ ರಚಿಸಿದ ವೇದ ಉಪನಿಷತ್ತುಗಳ ಸಾರವನ್ನ ಸರಳವಾಗಿ ತಿಳಿಯಲೆಂದು ಏಳ್ನೂರು ಶ್ಲೋಕಗಳ ಮೂಲಕ ಶ್ರೀಕೃಷ್ಣನ ಮುಖೇನ ಇಡೀ ಮನುಕುಲಕ್ಕೆ ಹೇಳಲ್ಪಟ್ಟ ವಾಣಿಯೇ ಭಗವದ್ಗೀತೆ. ಈ ಕಾರಣದಿಂದ ಭಗವಂತನು ತನ್ನ ಅವತಾರದಲ್ಲಿ ಭೂಮಿಗೆ ಬಂದು ಈ ಸಾರವನ್ನ ನೀಡಿದ ಕಾರಣಕ್ಕೆ ಈ ಗ್ರಂಥಕ್ಕೆ ಭಗವದ್ಗೀತೆ ಅಂತ ನಾವು ಕರಿತೀವಿ. ಈ ಗ್ರಂಥದ ಬಗ್ಗೆ ಹಲವಾರು ಅನುಮಾನಗಳು ಹುಟ್ಟುಕೊಂಡಿವೆ. ಹೇಗೆ ಹುಟ್ಕೊಂಡ್ವೋ ಗೊತ್ತಿಲ್ಲ, ಆದರೆ ಇಂದಿಗೂ ಚಾಲ್ತಿಯಲ್ಲಿವೆ. ಉದಾಹರಣೆಗೆ, ಈ ಗ್ರಂಥವನ್ನ ಓದಿದ್ರೆ ಸನ್ಯಾಸಿಗಳಾಗ್ತಾರೆ. ಈ ಗ್ರಂಥವನ್ನ ಅರವತ್ತು ವರ್ಷ ಆದ್ಮೇಲೆ ಓದಬೇಕು. ಇದರಲ್ಲಿ ಜಾತಿ ಪದ್ಧತಿ ಹುಟ್ಟು ಹಾಕಿದೆ. ಹೆಂಗಸರು ಮತ್ತು ಮಕ್ಕಳು ಇದನ್ನು ಓದಲೇಬಾರದು. ಇದು ಒಂದು ಸಮುದಾಯಕ್ಕೆ ಮಾತ್ರ ಅಭ್ಯಾಸ ಮಾಡುವ ಹಕ್ಕಿದೆ. ದೇವರ ಮನೆಯಲ್ಲಿ ಕೆಂಪು ಬಟ್ಟೆ ಸುತ್ತಿ ಪೂಜಿಸುವ ಗ್ರಂಥ ಮಾತ್ರ, ಇದು ಹಿಂದೂಗಳ ಗ್ರಂಥ ಮಾತ್ರ ಅಂತ ತುಂಬಾ ಜನ ಇದರ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಗೆಳೆಯರೆ, ಈ ಈ ಎಲ್ಲ ವಿಷಯಗಳು ಕೇವಲ ಸುಳ್ಳುಗಳು. ಕಿಡಿಗೇಡಿಗಳು ದುರಾಲೋಚನೆಯಿಂದ ಈ ಗ್ರಂಥದ ಬಗ್ಗೆ ಸುಳ್ಳು ಸುದ್ದು ಹಬ್ಸೋದು, ಇದರ ಮಹತ್ವವನ್ನ ಎಲ್ಲರಿಗೂ ತಲುಪದಂತೆ ಮಾಡೋದು ಇವರ ಕೆಲಸ ಆಗಿದೆ. ಆದರೆ ಸತ್ಯ ಏನಂದ್ರೆ, ಈ ಗ್ರಂಥ ಕೇವಲ ಹಿಂದೂ ಧರ್ಮದ ಗ್ರಂಥ ಅಲ್ಲ, ಇದು ಇಡೀ ಮನುಕುಲದ ಗ್ರಂಥ. ಇದರಲ್ಲಿ ಮನುಷ್ಯ ಹೇಗೆ ಬದುಕಬೇಕು, ಹೇಗೆ ಜೀವನ ನಡೆಸಬೇಕು ಎನ್ನುವ ವಿಚಾರದಿಂದ ಹಿಡಿದು ಮನಃಶಾಸ್ತ್ರ, ತತ್ವಶಾಸ್ತ್ರ, ಆಧ್ಯಾತ್ಮ ಮತ್ತು ಎಲ್ಲಾ ಕ್ಷೇತ್ರಗಳಿಗೂ ಹೊಂದಿಕೊಳ್ಳುವಂತಹ ಸೂತ್ರಗಳಿವೆ. ಭಗವದ್ಗೀತೆ ನೀರಿನ ಹಾಗೆ. ನೀರನ್ನು ನೀವು ಯಾವ ಪಾತ್ರೆಯಲ್ಲಿ ತುಂಬ್ತಿರೋ ಅದು ಅದರ ಆಕಾರ ಪಡೆಯುತ್ತೆ. ನೀವು ಬಿಂದಿಗೆಯಲ್ಲಿ ತುಂಬಿದ್ರೆ ಬಿಂದಿಗೆಯ ಆಕಾರ, ಲೋಟದಲ್ಲಿ ತುಂಬಿದ್ರೆ ಲೋಟದ ಆಕಾರ, ನೀವು ನೀರಿನ ಕ್ಯಾನಿನಲ್ಲಿ ತುಂಬಿದ್ರೆ ಆ ಕ್ಯಾನಿನ ಆಕಾರ ಪಡೆಯುತ್ತೆ. ಹಾಗೆ ಭಗವದ್ಗೀತೆ ಎಲ್ಲ ಕ್ಷೇತ್ರಕ್ಕೂ ಹೊಂದಿಕೊಳ್ಳುತ್ತೆ. ವ್ಯವಹಾರ ಮತ್ತು ವ್ಯಾಪಾರ ಕ್ಷೇತ್ರಕ್ಕೆ ಈ ಗ್ರಂಥ ಅನೇಕ ಸೂತ್ರಗಳನ್ನು ನೀಡಿದೆ. ಇದು ವ್ಯವಹಾರ ಕ್ಷೇತ್ರಕ್ಕೆ ಹೇಳಿ ಮಾಡಿಸಿದಂಥ ಗ್ರಂಥ. ಅದಕ್ಕಾಗಿ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದಲ್ಲೂ ಬಿಸ್ನೆಸ್ ಮತ್ತು ಮ್ಯಾನೇಜ್ಮೆಂಟ್ ವಿಭಾಗದಲ್ಲಿ ಈ ಗ್ರಂಥವನ್ನ ಬೋಧಿಸ್ತಾರೆ. ಆದರೆ ನಮ್ಮಲ್ಲಿ ಮಾತ್ರ ಇದನ್ನ ಮೂಲೆ ಗುಂಪು ಮಾಡುವ ಹುನ್ನಾರು ಮಾಡ್ತಾನೆ ಇದ್ದಾರೆ, ಮಾಡಿದ್ದಾರೆ. ಗ್ರಂಥವನ್ನ ಮಕ್ಕಳ ಪಠ್ಯಪುಸ್ತಕದಲ್ಲಿ ಸೇರಿಸಿದ್ರೆ ಅವರ ಒತ್ತಡದ ಬದುಕಿನಿಂದ ಮುಕ್ತಿ ಪಡೆದು ಸೋಲು ಗೆಲುವುಗಳನ್ನ ಹೇಗೆ ಸ್ವೀಕರಿಸಬೇಕು, ಮನಸ್ಸಿಗೆ ಹೇಗೆ ತರಬೇತಿ ಕೊಡಬೇಕು, ಹೇಗೆ ಬದುಕಬೇಕು, ಏನು ಮಾಡಬೇಕು, ಏನು ಮಾಡಬಾರದು, ಏನನ್ನ ತಿನ್ನಬೇಕು, ಏನನ್ನ ತಿನ್ನಬಾರದು ಅನ್ನೋ ಎಲ್ಲ ಜ್ಞಾನವನ್ನ ಈ ಗ್ರಂಥದಿಂದ ಪಡೀತಾರೆ. ಜೊತೆಗೆ ನೈತಿಕ ಮೌಲ್ಯಗಳು ಬೋಧನೆ ಆಗ್ತವೆ. ಗೆಳೆಯರೆ, ಈ ವಿಡಿಯೋ ಮಾಡುವ ಉದ್ದೇಶ ಒಂದೇ, ಈ ಮಹಾನ್ ಗ್ರಂಥವನ್ನ ಜಾತಿ, ಧರ್ಮ, ವರ್ಣಗಳಿಂದ ದೂರ ಮಾಡಿ ಇದರ ಸೂತ್ರಗಳನ್ನ ವ್ಯವಹಾರ ಕ್ಷೇತ್ರಕ್ಕೆ ಸೇರಿ ಎಲ್ಲಾ ಕ್ಷೇತ್ರಗಳು ಎಲ್ಲಾ ಕ್ಷೇತ್ರಗಳಲ್ಲಿ ಅಳವಡಿಸಿಕೊಳ್ಳುವ ಅಗತ್ಯವನ್ನ ತಿಳಿಸೋದು. ಭಗವದ್ಗೀತೆಯ ಏಳ್ನೂರು ಶ್ಲೋಕಗಳು ನಮ್ಮ ಬದುಕನ್ನೇ ಬದಲಾಯಿಸುವ ಮಹಾನ್ ಸೂತ್ರಗಳು. ಈ ಗ್ರಂಥವನ್ನ ಓದಿ ತಮ್ಮ ಜೀವನದಲ್ಲೇ ಅಳವಡಿಸಿಕೊಂಡು ಅನೇಕ ಮಹನೀಯರು ಪ್ರಪಂಚದ ತುಂಬ ಸಾಧನೆ ಮಾಡಿದ್ದಾರೆ. ಎಲ್ಲ ಧರ್ಮ ಗ್ರಂಥಗಳಿಗೂ ಭಗವದ್ಗೀತೆಯೇ ಮೂಲ ಸ್ಫೂರ್ತಿ. ಗೆಳೆಯರೆ, ಬನ್ನಿ ಏಳ್ನೂರು ಶ್ಲೋಕಗಳ ಅವಲೋಕನ ಮೂಲಕ ನಮ್ಮ ಬದುಕನ್ನ ಬದಲಾಯಿಸಿಕೊಳ್ಳೋಣ. ಮುಂದಿನ ಸಂಚಿಕೆಗಳಲ್ಲಿ ಪ್ರತಿಯೊಂದು ಶ್ಲೋಕದ ವಿವರಣೆಗಳೊಂದಿಗೆ ಅದನ್ನ ವ್ಯವಹಾರ ಕ್ಷೇತ್ರಕ್ಕೆ ಹೇಗೆ ಅಳವಡಿಸಿಕೊಳ್ಳಬಹುದು ಅನ್ನೋದನ್ನ ಮುಂದಿನ ವಿಡಿಯೋಗಳಲ್ಲಿ ನೀಡ್ತಾ ಬರ್ತೀನಿ. ದಯಮಾಡಿ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ ಹೊಸ ಹೊಸ ವಿಡಿಯೋಗಳನ್ನು ಮಾಡಲು ನನಗೆ ಪ್ರೇರಣೆ ಕೊಡಿ. ಹಾಗೆಯೇ ಗೆಳೆಯರೆ, ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಯಾಕಂದರೆ ಭಗವದ್ಗೀತೆಯ ಸಾರವನ್ನು ವ್ಯವಹಾರ ಕ್ಷೇತ್ರದಲ್ಲಿ ಹೇಗೆ ಅಳವಡಿಸಿಕೊಳ್ಳಬಹುದು ಅನ್ನೋದನ್ನು ನಾವು ತಿಳಿಸೋಕೆ ಹೊರಟಿದ್ದೀವಿ. ದಯಮಾಡಿ ನಮಗೆ ಬೆಂಬಲವಾಗಿ ನಿಲ್ಲಿ. Thank you.